ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆಯ ವೈದ್ಯ, ಮಕ್ಕಳ ವೈದ್ಯ ಡಾಕ್ಟರ್ ರಾಘವೇಂದ್ರ ಪ್ರಸಾದ್ GS. ಎಲ್ಲರೂ ಚೆನ್ನಾಗಿದ್ರೆ ಅಂತ ಭಾವಿಸ್ತೀನಿ. ಈ ದಿನ ಈ ಆಡಿಯೋ ತರ್ತಿರೋ ಉದ್ದೇಶ ಏನಂದ್ರೆ, ಈ ನವಜಾತ ಶಿಶುಗಳಲ್ಲಿ ಈ ಹುಟ್ಟು ತೂಕ ಕಡಿಮೆ ಆಗ್ಬಿಡುತ್ತೆ. ಅಂದರೆ ಮಗು ಹುಟ್ಟಿದಾಗ ಮಿನಿಮಮ್ 2 kg 500 gram ಇರಬೇಕು. ಅದಕ್ಕಿಂತ ಕಮ್ಮಿ ಹುಟ್ಟಂಥ ಮಕ್ಕಳನ್ನ ನಾವು ಹುಟ್ಟು ತೂಕ ಕಡಿಮೆ ಅಥವಾ ಲೋ ಬರ್ತ್ ವೇಟ್ ಬೇಬೀಸ್ ಅಂತ ಕರಿತೀವಿ. ಈ ಹುಟ್ಟು ತೂಕ ಕಡಿಮೆ ಆದರೆ ಮಕ್ಕಳಿಗೆ ಏನೆಲ್ಲ ಸಮಸ್ಯೆ ಆಗ್ಬೋದು ಅಂದರೆ, ಪದೇ ಪದೇ ಮಕ್ಕಳು ಸೋಂಕಿಗೆ ಒಳಗಾಗ್ಬೋದು, ನರಮಂಡಲದ ಬೆಳವಣಿಗೆ ಕುಂಠಿತವಾಗ್ಬೋದು, ಅಥವಾ ಅಪೌಷ್ಟಿಕತೆ ಸ್ಟಾರ್ಟ್ ಆಗ್ಬೋದು. ಇನ್ನೂ ಮುಂದುವರೆದ್ರೆ ಅಂಥ ಮಕ್ಕಳಲ್ಲಿ ಸಕ್ಕರೆ ಕಾಯಿಲೆ ಅಥವಾ ಒಬೆಸಿಟಿ ಅದು ಬರ್ಬೋದು, BP ಅಧಿಕ ರಕ್ತದೊತ್ತಡ ಅಥವಾ ಹಾರ್ಟ್ ಪ್ರಾಬ್ಲಮ್ಸ್ ಇವನ್ನು ಸಹ ಲೇಟರ್ ಲೈಫ್ಸಲ್ಲಿ ಬರೋಂಥ ಅವಕಾಶಗಳು ಜಾಸ್ತಿ ಇರುತ್ತೆ. ಈ ಲೋ ಬರ್ತ್ ವೇಟ್ಗೆ ಕಾರಣಗಳನ್ನ ಹುಡುಕ್ತಾ ಹೋದ್ರೆ ಪ್ರಮುಖವಾಗಿ ತಾಯಿನಲ್ಲಿ ನಾವು ಗಮನಿಸಬೇಕಾಗಿರೋದು, ತಾಯಿ ಯಾವುದೇ ಕಾರಣಕ್ಕೂ 40 kgಗಿನ್ನ ಕಮ್ಮಿ ಇರಬಾರ್ದು ANC time ಅಂದರೆ ಬಸರಿ ಟೈಮಲ್ಲಿ. ಎತ್ತರ 145 ಸೆಂಟಿಮೀಟರ್ಗಿನ್ನ ಕಮ್ಮಿ ಇರೋರು, ಅಥವಾ ಬಾಡಿ ಮಾಸ್ ಇಂಡೆಕ್ಸ್ ಅಂತೀವಿ, ಅದು ಲೆಸ್ ದೆನ್ 18.5 ಇರೋರು, ಇಂಥವ್ರನ್ನ ನಾವು ಟಾರ್ಗೆಟ್ ಮಾಡಿ ಅವರಲ್ಲಿ ನ್ಯೂಟ್ರಿಷನ್ನ ಚೆನ್ನಾಗಿ ಇರೋ ಥರ ನಾವು ನೋಡ್ಕೋಬೇಕಾಗುತ್ತೆ. ಅಥವಾ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ ಒಂದು ತಾಯಿ 8ರಿಂದ ಬೇಡ 9ರಿಂದ 11 kg weight gain ಆಗಬೇಕು. ಅದಕ್ಕಿಂತ ಕಮ್ಮಿ ವೆಯ್ಟ್ ಗೇನ್ ಆದರೆ ಹುಟ್ಟು ತೂಕ ಕಡಿಮೆ ಆಗುತ್ತೆ. ಆಮೇಲೆ ಪ್ರಮುಖವಾಗಿ ಈ ಅನಿಮಿಯಾ, ರಕ್ತಹೀನತೆ, ಇದನ್ನ ನಾವು ಈ ಬಸರಿಯ ಟೈಮಲ್ಲಿ ಅಂದರೆ ANC ಟೈಮಲ್ಲಿ ಸರಿಪಡಿಸ್ಬೇಕಾಗುತ್ತೆ. ಅಥವಾ ಇನ್ಫೆಕ್ಷನ್ಸ್ ಇರ್ಬೋದು, ಯಾವುದೇ ರೀತಿ ಇನ್ಫೆಕ್ಷನ್ಸ್ ತಾಯಿಗೆ ಆ ಒಂದು ANC ಟೈಮಲ್ಲಿ ಆದರೆ ಅದನ್ನು ತಕ್ಷಣ ಸರಿಪಡಿಸ್ಬೇಕು. ಪ್ರಮುಖವಾಗಿ ಟಾರ್ಚ್ ಇನ್ಫೆಕ್ಷನ್ಸ್ ಅಂತೀವಿ, ಅದ್ರ ಕಡೆ ಗಮನ ಹರಿಸ್ಬೇಕು. ಆಮೇಲೆ ಅದನ್ನು ತಾಯಿಗೆ ಹಾರ್ಟ್ ಡಿಸೀಸಸ್ಸು, ಕಿಡ್ನಿ ಡಿಸೀಸಸ್ಸು, ಶ್ವಾಸಕೋಶದ ಸಮಸ್ಯೆ, ಲಿವರ್ ಸಮಸ್ಯೆ, ಇಂಥ ಏನೋ ಸಮಸ್ಯೆ ಇದ್ದರೆ ಇಮಿಡಿಯೇಟಾಗಿ ಸರಿಪಡಿಸ್ಬೇಕಾಗುತ್ತೆ. ಅದ್ರ ಜೊತೆಗೆ ಮಲ್ಟಿಪಲ್ ಪ್ರೆಗ್ನೆನ್ಸಿ, ಅವಳಿ ಜವಳಿ ಮಕ್ಕಳಿರೋದು, ಅಂದ್ರೆ ಫ್ರೀಕ್ವೆಂಟ್ ಪದೇ ಪದೇ ಗರ್ಭನ ಧರಿಸೋದು, ಒಂದು ಗರ್ಭಕ್ಕಿಂತ ಇನ್ನೊಂದು ಗರ್ಭಕ್ಕೆ ಅವಧಿ ಕಮ್ಮಿ ಇರೋದು, ಅಥವಾ ಟೀನೇಜ್ ಪ್ರೆಗ್ನೆನ್ಸಿ, 18 ವರ್ಷದ ಒಳಗಡೆನೆ ಪ್ರೆಗ್ನೆಂಟ್ ಆಗೋದು, ಇಂಥವನ್ನ ನಾವು ಸರಿಪಡಿಸ್ಬೇಕಾಗುತ್ತೆ. ಅಥವಾ ತಾಯಿಗೆ ಮೆಟ್ರನಲ್ ಹೈಪರ್ ಟೆನ್ಷನ್ ಅಂತೀವಿ, ಅಧಿಕ ರಕ್ತದೊತ್ತಡ, ಇಂಥವಿದ್ರೂ ಇಮಿಡಿಯೇಟ್ ಸರಿಪಡಿಸ್ಬೇಕಾಗುತ್ತೆ. ಮತ್ತೆ ಮೂರನೇ ಟ್ರೈಮಿಸ್ಟರ್ ಅಂದ್ರೆ ಮೂರನೇ ತ್ರೈಮಾಸಿಕದಲ್ಲಿ ತಾಯಿ ಏನಾದರೂ ಹೆವಿ ಫಿಸಿಕಲ್ ವರ್ಕ್ ಮಾಡೋದನ್ನ ಆದಷ್ಟು ಅವಾಯ್ಡ್ ಮಾಡಬೇಕಾಗುತ್ತೆ. ಪ್ರಮುಖವಾಗಿ ANC ಟೈಮಲ್ಲಿ ಪ್ರತಿ ತಿಂಗಳು ನಮ್ಮ PMSMA, EPMSMA ಕಾರ್ಯಕ್ರಮಕ್ಕೆ ಅವ್ರನ್ನ ಅಟೆಂಡ್ ಆಗೋ ಥರ ನೋಡ್ಕೊಂಡು ಏನಾರ ನ್ಯೂನ್ಯತೆ ಸರಿಪಡಿಸಿದ್ರೆ ಈ ಲೋ ಬರ್ತ್ ವೇಟ್ ಬೇಬೀಸ್ ಹುಟ್ಟೋದಿಲ್ಲ. ಸೊ ಪ್ರಮುಖವಾಗಿ ಈ ತಂಬಾಕು ಯೂಸ್, ತಂಬಾಕು ಸೇವನೆ, ಈ ಮದ್ಯಪಾನ ಸೇವನೆ ಇಂಥವನ್ನಿದ್ರೆ ದಯವಿಟ್ಟು ಅವ್ರನ್ನ ಬಿಡಿಸ್ಬೇಕಾಗುತ್ತೆ. ಈ ಲೋ ಬರ್ತ್ ವೇಟ್ ಬೇಬೀಸ್ ಹುಟ್ಟಿದ್ರೆ ಸಾಕಷ್ಟು ಸಮಸ್ಯೆಗಳಾಗ್ತವೆ. ಹೇಳಿದ ಪಾಯಿಂಟ್ನ ಸರಿಪಡಿಸ್ಕೊಳ್ಳಿ. ಉತ್ತಮ ಗುಣಮಟ್ಟದ ಅಧಿಕ ತೂಕ ಅಂದರೆ 2.8 ಮಿನಿಮಮ್ ಇರೋಂಥ ಮಕ್ಕಳು ನಿಮ್ಮ ಆರೋಗ್ಯ ಕೇಂದ್ರಗಳಲ್ಲಿ ಜನನ ಆಗಬೇಕು. ಈ ರೀತಿ ನೋಡ್ಕೋಬೇಕಾದ್ರೆ ಮೇಲಿನ ನ್ಯೂನತೆಗಳನ್ನ ಸರಿಪಡಿಸ್ಕೊಳ್ಳಿ. ಧನ್ಯವಾದಗಳು.